ನಮಸ್ಕಾರ ಸ್ನೇಹಿತರೆ, ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಎಲ್ ಐ ಸಿ ಮಾಡಿಸಿಕೊಂಡಿರಬಹುದು ಅಥವಾ ಮಾಡಿಸಿಲ್ಲ ಅಂದರೆ ನೀವು ನಿಮ್ಮ ತಂದೆ ತಾಯಿ ಹೇಳ್ತಾರೆ ಎಲ್ ಐ ಸಿ ಪಾಲಿಸಿ ಮಾಡಿಸ್ಕೋ, ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತ. ನನಗೂ ಕೂಡ ನಮ್ಮಪ್ಪ ಅಮ್ಮ ಹೇಳಿದರು ಎಲ್ ಐ ಸಿ ಪಾಲಿಸಿ ಮಾಡಿಸ್ಕೋ ಅಂತ, ನಾನು ಕೂಡ ಮಾಡಿಸ್ಕೊಂಡೆ. ಎಲ್ ಐ ಸಿ ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ದೇಶದ ಪ್ರತಿಯೊಬ್ಬರ ಮನೆಯಲ್ಲಿ ಒಬ್ಬರಾದರೂ ಎಲ್ ಐ ಸಿ ಪಾಲಿಸಿ ಮಾಡಿಸಿಕೊಂಡಿರುತ್ತಾರೆ. ನೀವು ಕೂಡ ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕೆಂದರೆ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಈ ಒಂದು ಎಲ್ ಐ ಸಿ ಪಾಲಿಸಿ ಯಾಕೆ ಯೂಸ್ ಆಗುತ್ತೆ ಅಂತಂದರೆ, ಇವಾಗ ನೋಡಿ, ನೀವು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಎಲ್ ಐ ಸಿ ಕಟ್ಟಲು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದೇ ರೀತಿ ರೀತಿ ನಿಮ್ಮ ಮಕ್ಕಳು ಮದುವೆ ವಯಸ್ಸಿಗೆ ಬಂದಾಗ ಅವರಿಗೆ ಮದುವೆ ಮಾಡೋದಕ್ಕೆ ದುಡ್ಡು ಬೇಕಾಗುತ್ತದೆ, ಅವಾಗ ಯೂಸ್ ಆಗುತ್ತೆ. ನಿಮಗೆ ವಯಸ್ಸಾದ ಮೇಲೆ ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಆಯಾಸ ಆಗಿರುತ್ತದೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು L I C policy use ಆಗುತ್ತೆ ಅಂತಲೇ ಹೇಳಬಹುದು. ಅದಕ್ಕೆ ಫ್ರೆಂಡ್ಸ್, ನೀವು ಕೂಡ ಎಲ್ ಐ ಸಿ ಪಾಲಿಸಿ ಮಾಡಿಸಬೇಕೆಂದರೆ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಧನ್ಯವಾದಗಳು.